1973ರ ಮಾತು. ಕರ್ನಾಟಕ ಕಾಲೇಜಿದ ಉದಯ ಹಾಸ್ಟೆಲ್ ಹುಡುಗರು ನಾವೆಲ್ಲ ಸಂಜೆ ಮುಂದೆ ಹಾಸ್ಟೆಲ್ನಿಂದ ನಾವು ಮಾಳ್ಮಡ್ಡಿ, ಅಲ್ಲೇ ಮಾಳ್ಮಡ್ಡಿದಾಗ ಹಾಸಿ ಅಲ್ಲಿ ಬೃಂದಾವನ ಅಂತ ಹೋಟೆಲ್ ಇತ್ತು, ಅಲ್ಲಿ ಚಹಾ ಕುಡಿಯೋಕೆ ಹೋಗ್ತಿದ್ವಿ. ಮಾಳ್ಮಡ್ಡಿ ಅಂತಂದ್ರೆ ಬ್ರಾಹ್ಮಣ ಸಮಾಜದ ಒಂದು ಸ್ಟ್ರಾಂಗ್ ಹೋಲ್ಡ್ ಏರಿಯಾ ಅಂತಲೇ ಹೇಳ್ಬೋದು. ಅಲ್ಲೇ ದಿವಸ ಹೋಗೋ ಮುಂದೆ ನಾವು ಅಲ್ಲೇ ಒಬ್ಬ ಅಜ್ಜಿ ನಮ್ಮನ್ನು ದಿವಸ ನೋಡ್ತಿದ್ಲು. ನಾವು ಅವ್ರಿಗೆ ಲಕ್ಷ್ಯ ಕೊಡ್ತಿದ್ವಿ, ನಾವು ಹೋಗ್ತಿದ್ವಿ ಬರ್ತಿದ್ವಿ. ಇದು ಹವ್ಯಾಸವಾಗಿ ನಡೆದಿತ್ತು. ಆದ್ರೆ ಒಂದು ದಿವಸ ಅಜ್ಜಿ ಏನು ಮಾಡಿದ್ಲು ಅಂತಂದ್ರೆ ನಮ್ಮನ್ನು ಕರೆದು ಮಾತಾಡಿಸಿದ್ಲು. ನೀವು ಯಾವ ಊರು, ಏನು, ಎಲ್ಲಿದ್ದೀರಿ ಅಂತ. ನಾವು ಹೇಳಿದ್ವಿ ಕೇಳ್ತಾ ಅಂತ. ಆಯ್ತು, ನೆಕ್ಸ್ಟ್ ಡೇ ಸ್ವಲ್ಪ ಮಾತು ಹೆಚ್ಚದು, ಪರ್ವತ ನಮಸ್ಕಾರ ಅನ್ನೋದು. ಆಮೇಲೆ ಒಂದು ಫೈನ್ ಡೇ ಅವರು ನಮಗೇನು ಮಾಡಿದರು, ಊಟಕ್ಕೆ ಕರೆದ್ರು. ಪರಿಚಯ ಅನ್ಕರ ಆಗಿತ್ತಲ್ಲ, ಊಟಕ್ಕೆ ಕರೆದ್ರು. ಸುಮಾರು ನಾವು 7-8 ಜನ ಇದ್ವಿ. ಆದರೂ ನಮಗೆ ಅವತ್ತಿನ ಆ ಊಟ ಏನು ತಿಂದೀವಲ್ಲ, ಇನ್ನು 1973 74ರ ತಿಂದಂಥ ಸುಮಾರು 60-70 ವರ್ಷ ಆಗೈತಿ, ಇನ್ನೂ ನಾವು ಮರೆಯೋಕ್ಕೆ ಶಕ್ಕಿಲ್ಲ. ಆಮೇಲೆ ನಾ ಏನಂತೆ ಬರೋ ಮುಂದೆ, ಅಲ್ಲಮ್ಮ ಹೌದು ನಾವು ಯಾರು ಏನು, ಇಲ್ಲೇ ಕಲಿಯಾಕೆ ಬಂದವ್ರು ನಾವು, ಇನ್ನೂ ಒಂದು ವರ್ಷ 2 ವರ್ಷ ಇರ್ತೀವಿ ಹೋಗಿಬಿಡ್ತೀವಿ, ಆದ್ರೆ ನೀವು ನಮಗೆ ಊಟ ಹಾಕಿದೆಲ್ಲ ಹೆಂಗೆ, ಎದಕ್ಕೆ? ಇಲ್ಲ ಅಲ್ಲ ಹೇಳಿಲ್ಲ ಅಂದ್ರೆ ಬಿಟ್ಟುಬಿಡು, ಆದ್ರೆ ದಯಮಾಡಿ ತಿಳ್ಕೊಬೇಕನ್ಸೈತಿ, ಅದಕ್ಕೆ ನಾ ಕೇಳಾಕತ್ತೀನಿ ಅಂತಂದೆ. ಆಕೆ ಏನು ಅವ್ರು ಹೇಳಿದಂಥ ಒಂದು ಏನು ಅವತ್ತು ಅವ್ರ ಮಾತು ಅದಾವಲ್ಲ, ಇವತ್ತಿನ ತನಕ ನಾ ಮರೆಯೋದಿಲ್ಲ. ಮುಂದಿನ ಜನ್ಮ ಆಯ್ತಂದ್ರೆ ಸಹಿತ I will not forget what she has told. ಏನು ಹೇಳು ಅಂತಂದ್ರೆ, ನೋಡ್ರಪ್ಪ ನಿನ್ನಷ್ಟ ಮಕ್ಕಳು ಅದಾವು ನನಗೂ, ಹೌದಾ, ಅವರು ಬೇರೆ ಬೇರೆ ಊರಾಗ ಬೇರೆ ಬೇರೆ ಅದಾರ, ಕಲಿಯಾಕದಾರ, ನಾ ಇಲ್ಲೇ ನಿಮಗೆ ಕರೆದು ಊಟ ಹಾಕಿದೆ, ನಾನು ಹೋಲ್ ಹಾರ್ಟೆಡ್ಲಿ ನಿಮಗೆ ಊಟ ಮಾಡಿಸಿದೆ ಅಂದ್ರೆ ನನ್ನ ಅಲ್ಲಿ ಮಕ್ಕಳಿಗೆ ತ್ರಾಸಾಗ್ಲಾರಂಗೆ ಯಾರಾರ ನೋಡ್ಕೊತಾರ, ಆಮೇಲೆ ಅಲ್ಲಿ ನನಗೆ ಯಾರಾರ ನನ್ನಂಥವ್ರು ಕರೆದು ಅವ್ರಿಗೂ ಊಟ ಹಾಕ್ತಾರೆ, ಅದಕ್ಕೆ ನಾ ಊಟ ಹಾಕಿದೆ ಅಂತ.
ನನಗೆ ಯಾಕೆ ಏನ ಅಲ್ಲಿ ನನ್ನ ದೋಸ್ತರು ಇದ್ದರು, ಅವ್ರ ಕಣ್ಣಾಗೂ ನೀರು ಬಂದವು, ನಮ್ಮ ಕಣ್ಣಾಗೂ ನೀರು ಬಂದವು. ಆಮೇಲೆ ಬರೋ ಮುಂದೆ ಆ ತಾಯಿ ಕಾಲಿಗೆ ಶಿರಸಾಷ್ಟಾಂಗ ನಮಸ್ಕಾರ ಹಾಕಿ ನಾ ಬಂದೆ. ಇದು ಸತ್ಯ ಘಟನೆ. ಬೇಕಾದ್ರೆ ನಮ್ಮ ಎಲ್ಲ ದೋಸ್ತುಗಳು ಇದಕ್ಕೆ ಸಾಕ್ಷಿ ಅದಾರ. ನಾ ಎಂದೂ ಸುಳ್ಳು ಮಾತಾಡೋದಿಲ್ಲ, ಹೌದಾ? ಓಕೆ, ಇವತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಮತ್ತೆ ಬೇರೆ ಕತ್ಲಿಂದ ಬರ್ತೀನಿ. ಅಲ್ಲಿವರೆಗೂ ನೋಡಿರಿ, ಕೇಳಿರಿ. ಸತ್ಯವಾದ ಘಟನೆಗಳು, ಸತ್ಯವಾದ ಏನು ನಡೆದಾವ ನನ್ನ ಜೀವನದಾಗ ಅದನ್ನು ನಾನು ಹೇಳ್ಬೇಕಂತೀನಿ. ಅದರಲ್ಲಿದ್ದ ನಿಮ್ಮ ಜೀವನ ಏನಾರು ಚಂದ ಆತು, ಚಲೋ ಆತು ಅಂತಂದ್ರೆ ನನಗೆ ಭಾಳ ಸಂತೋಷ ಆಗುತ್ತೆ ಅಂತ ಹೇಳಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.